ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶ್ರೀ ಗಿರೀಶ್ ಕೈಕಿಣಿಯವರು ಮೂರ್ನಾಲ್ಕು ದಶಕಗಳ ಹಿಂದೆ ಇರಬೇಕು, ಕಸ್ತೂರಿ ಮಾಸಪತ್ರಿಕೆಯಲ್ಲಿ ಒಂದು ಬರೆದಂಥ ಘಟನೆ ಇದು. ಇದಾದದ್ದು ಸುಮಾರು ಸಾವಿರದ ಒಂಬೈನೂರ ಐವತ್ತರ ಆಸ್ಪಾಸ್ನಲ್ಲಿ. ಸ್ವಾತಂತ್ರ್ಯ ಬಂದ ಹೊಸದರಲ್ಲಿ ಎಲ್ಲರ ಕಣ್ಣುಗಳಲ್ಲಿ ಹೊಸ ಕನಸು, ಆಕಾಂಕ್ಷೆಗಳು, ಆದರ್ಶಗಳು. ಇದು ಖಾದಿ ಬಟ್ಟೆ ನಮ್ಮ ಅಭಿಮಾನದ ಸ್ವದೇಶಿ ಸಂಕಲ್ಪನೆಯ ಸಂಕೇತ ಆಗಿದ್ದದ್ದು. ಹಳ್ಳಿ ಹಳ್ಳಿಗಳಲ್ಲಿ ಖಾದಿ ಕೇಂದ್ರ ಇತ್ತು, ಮನೆ ಮನೆಗಳಲ್ಲಿ ಚರಕ ತಿರುಗ್ತಾ ಇತ್ತು. ಖಾದಿ ಬಟ್ಟೆ ತಯಾರು ಮಾಡೋದ್ರಲ್ಲಿ, ನೂಲು ತೆಗೆಯೋದ್ರಲ್ಲಿ ಹೊಸ ಹೊಸ ಆವಿಷ್ಕಾರಗಳಾಗ್ತಾ ಇತ್ತು. ಆ ಹೊತ್ತಲ್ಲಿ ತುಂಬ ಪ್ರಚಾರ ಆದದ್ದು ಅಂಬರ್ ಚರಕ ಅಂತ. ನಮ್ಮ ಹುಡುಗರು ಹೇಳಿದ್ರೆ ಗೊತ್ತಾಗಲ್ಲ, ನಾವೆಲ್ಲ ಬಳಸಿದ್ದು ಉಂಟದು ಹುಡುಗರಾಗಿದ್ದಾಗ. ಭಾಳ ಚೆನ್ನಾಗಿತ್ತು ಅದು ಅಂಬರ್ ಚರಕ ಅಂತ. ಒಂದೇ ಕಡೆ ಹತ್ತಿ ಹಾಕ್ಬಿಟ್ರೆ ಹಿಂಗೆ ತಿರುಗಿಸ್ತಾ ಇದ್ರೆ ಎಂಟು ಕಡೆಯಿಂದ ಏಳೆಂಟು ಕಡೆಯಿಂದ ದಾರ ಬರ್ತಾ ಇತ್ತು. ಈಗ ನಾವು ತಕಲಿಯಲ್ಲಿ ನೂಲ್ಬೇಕಾದ್ರೆ ಒಂದು ಎಳೆ ಬರುತ್ತೆ, ಚರ್ಕಾದಲ್ಲಿ ಮಾಡಿದಾಗ ಒಂದೊಂದೇ ಎಳೆ ತೆಗಿಬೋದು. ಇದು ಹಾಗಲ್ಲ, ಮಷಿನ್ ಇದು. ಹತ್ತಿ ಹಾಕ್ಬಿಟ್ಟು ತಿರುಗಿಸ್ತಾ ಇದ್ರೆ ಒಂದೇ ಬಾರಿ ಏಳೆಂಟು ಕಡೆ ದಾರ ಬರ್ತಾ ಇತ್ತು. ತುಂಬ ಜನಪ್ರಿಯ ಆಗಿತ್ತಿದು. ಅಂಬರ್ ಚರಕ ಶಾಲೆ, ಖಾದಿ ಕಾರ್ಯಾಲಯ ಎಲ್ಲ ಕಡೆ ಶುರು ಆಯಿತು. ಇಂಥ ಅಂಬರ್ ಚರಕ ಶಾಲೆ ಮತ್ತು ಕಾರ್ಯಾಲಯವನ್ನು ಗೋಕರ್ಣದಲ್ಲಿ ಮಹಿಳಾ ಮಂಡಳಿ ಒಂದು ಮಾಡಬೇಕು ಅಂತ ತೀರ್ಮಾನ ಮಾಡಿದರು. ಆ ಕೇಂದ್ರದ ಉದ್ಘಾಟನೆಗೆ ಯಾರನ್ನು ಕರಿಬೇಕು ಅಂತ ವಿಚಾರ ಮಾಡಿ ಮುಂಬೈಯಲ್ಲಿ ಬಿಷಪ್ ಫಾದರ್ ಲೇಶ್ ಅಂತಿದ್ರು. ಆ ಫಾದರ್ ಲೇಶ್ ಅನ್ನೋರು ಪಾದ್ರಿಗಳು, ಚರ್ಚಲ್ಲಿ ಪಾದ್ರಿ, ಅಪರೂಪದ ವ್ಯಕ್ತಿ ಆತ. ಅವ್ರನ್ನ ಯಾಕೆ ಕರೆದ್ರು ಅಂದರೆ, ಆತ ಕ್ರಿಶ್ಚಿಯನ್ ಆದರೂ ಕೂಡ ಗಾಂಧಿ ಭಕ್ತ, ಗಾಂಧಿ ವಿಚಾರಗಳನ್ನು ಎಲ್ಲೆಲ್ಲೇ ಪ್ರಚಾರ ಮಾಡ್ತಾ ಇದ್ರು. ಸ್ವತಃ ಯಾವಾಗಲೂ ಖಾದಿ ಬಟ್ಟೆನೇ ಉಡ್ತಾ ಇದ್ರು. ಅದ್ಯಾಕೆ ತಾಮ್ರಪರ್ಣಿಯಲ್ಲಿ ಮಹಾತ್ಮ ಗಾಂಧಿಯವರ ಚಿತಾಭಸ್ಮ ವಿಸರ್ಜನೆ ಮಾಡೋಕೆ ಪ್ಲಾನ್ ಮಾಡಿದಾಗ ಅವರೇ ಚಿತಾಭಸ್ಮ ಕರ್ನಾಟಕ ಹೊತ್ಕೊಂಡ್ ಬಂದವರು ಅಂತ ಹಿರಿಯರು ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಬೇಕು ಅಂತ ಈ ಮಹಿಳಾ ಮಂಡಳಿ ತೀರ್ಮಾನ ಮಾಡ್ತು. ಅವರು ಹತ್ತು ವರ್ಷದ ನಂತರ ಗೋಕರ್ಣಕ್ಕೆ ಬಂದರು. ಈ ಶಂಕರ್ರಾವ್ ಗುಲ್ವಾಡಿ ಅನ್ನೋರು ಈ ಅತಿಥಿಗಳನ್ನು ಮುಂಬೈಯಿಂದ ಕರ್ಕೊಂಡ್ ಬಂದಿದ್ರು. ಅವಾಗೆಲ್ಲ ಈ ಸಣ್ಣ ಸಣ್ಣ ಊರುಗಳಲ್ಲಿ ಹೋಟೆಲ್ ಆಗಲಿ ಗೆಸ್ಟ್ ಹೌಸ್ ಆಗಲಿ ಯಾವುದೂ ಇರ್ತಿರ್ಲಿಲ್ಲ. ಆದ್ದರಿಂದ ಅವ್ರೇನು ವಿಚಾರ ಮಾಡಿದರು, ಫಾದರ್ ಲೇಶ್ ಅವರನ್ನು ಆ ಗೋಕರ್ಣದಲ್ಲಿ ಮಹಾಪ್ರಸಿದ್ಧವಾದಂಥ ಮಹಾಬಲೇಶ್ವರ ದೇವಸ್ಥಾನ ಇದೆಯಲ್ಲ, ಅದರ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶೇಷಂ ಭಟ್ಟ ಮುಳೆ ಅಂತಿದ್ರು, ಅವ್ರ ಮನೇಲಿ ಇಳಿಸ್ಬೇಕು ಅಂತ. ಪ್ರತಿ ಸಲ ಬಂದಾಗ ಹೀಗೇನೆ ಯಾರನ್ನೋ ಹುಡುಕಿ ಅವ್ರ ಮನೇಲಿ ಇಡಬೇಕು. ಆದರೆ ಈ ಸಲ ಒಂದು ತೊಂದರೆ ಇತ್ತು. ತೊಂದರೆ ಏನು ಅಂದರೆ, ಯಾವತ್ತೊಂದು ದಿವಸ ಇವರು ಫಾದರ್ ಲೇಶ್ ಬಂದರು, ಅದೇ ದಿನ ಶೇಷಂ ಭಟ್ರ ಮನೆಯಲ್ಲಿ ಅವ್ರ ತಂದೆಯವರು ಶ್ರಾದ್ದ, ಎಲ್ಲವೂ ಮಡಿಯಲ್ಲಿ ಆಗಬೇಕು, ಭಾರಿ ಮಡಿ. ಒಬ್ಬ ಕ್ರಿಶ್ಚಿಯನ್ ಪಾದ್ರಿ ಮನೆಯಲ್ಲಿದ್ದರೆ ಕಾರ್ಯಕ್ರಮ ಹೆಂಗೆ ನಡೆದಿತ್ತು? ಶೇಷಂ ಭಟ್ರು ಇವ್ರನ್ನ ಕರ್ಕೊಂಡ್ಬರ್ತಾರ ಮನೇಲಿ ಒಪ್ಸ್ಕೋತಾರ, ಯಾಕೆ ಕರ್ಕೊಂಬಂದ್ರಿ ಅಂತ ಕೇಳಿದ್ರೆ ಬೇಜಾರು ಮಾಡ್ಕೋತಾರ ಅಂತ ಎಲ್ರಿಗೂ ಚಿಂತೆ ಇತ್ತು. ಒಳಗಡೆ ಹಜಾರದೊಳಗೆ ಬ್ರಾಹ್ಮಣರ ಮಡಿಪಂಕ್ತಿ ಊಟಕ್ಕೆಲ್ಲ ಸಿದ್ಧ ಆಗಿದೆ. ಹೊರ ಹಜಾರದಲ್ಲಿ ಫಾದರ್ ಲೇಶ್, ಗೌರೀಶ್ ಕಾಯ್ಕಿಣಿ ಮತ್ತಿನ್ನೊಂದು ಮೂರ್ನಾಲ್ಕು ಜನ ಗಣ್ಯ ವ್ಯಕ್ತಿಗಳು ಕೂತಿದ್ದಾರೆ. ಕಾಯ್ಕಿಣಿ ಹೇಳ್ತಾರೆ, ಆಗೊಂದು ಬಹಳ ಅತ್ಯಂತ ಅಪರೂಪದ ಪ್ರಸಂಗ ಆಯಿತು. ಮಡಿ ಉಟ್ಕೊಂಡಂಥ ಶೇಷಂ ಭಟ್ರು ಕೈಯಲ್ಲಿ ಬೆಳ್ಳಿ ಗಿಂಡಿ ಹಿಡ್ಕೊಂಡು ಹೊರಗಡೆ ಬಂದರು. ಇಂಗ್ಲೀಷ್ ಬರಲ್ಲ ಅವರಿಗೆ. ತಮ್ಮ ಬಂದಷ್ಟು ಇಂಗ್ಲೀಷ್ನೊಳಗೆ ಫಾದರ್ ಲೇಶ್ ಅವರು ಉದ್ದೇಶಿಸಿ ಹೇಳಿದ್ರಂತೆ, ಸರ್, ಇಂದು ನನ್ನ ತೀರ್ಥರೂಪರ ಶ್ರಾದ್ದ ಇದೆ. ಈ ಅಗ್ರಪಂಕ್ತಿಯೊಳಗೆ ಹಿರಿಯರು ವಿದ್ವಾಂಸರು ಆದ ಬ್ರಾಹ್ಮಣರು ಊಟಕ್ಕೆ ಬಂದು ಕುಳಿತಿದ್ದಾರೆ. ತಾವೂ ಕೂಡ ನನ್ನ ಹಿರಿಯರು, ವಿದ್ವಾಂಸರು ಮತ್ತು ಗುರುಗಳು. ಈ ದಿನ ನಮ್ಮ ಮನೆಗೆ ಬಂದಿದ್ದೀರಿ, ನನ್ನ ಭಾಗ್ಯ ಅದು. ಆದ್ದರಿಂದ ತಾವು ಆ ಬ್ರಾಹ್ಮಣರ ಶ್ರಾದ್ದದ ಪಂಕ್ತಿ ಕೂತು ಈ ದಕ್ಷಿಣೆ ಸ್ವೀಕರಿಸಿ ಅವನ್ನ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂಡ್ರಂತೆ. ಫಾದರ್ ಲೇಶ್ ಒಪ್ಕೊಂಡ್ರು, ಇದನ್ನು ಗಮನಿಸಬೇಕು. ನಂತರ ಫಾದರ್ ಲೇಶ್ ಅವರಿಗೆ ಶೇಷಂ ಭಟ್ರು ಹಸ್ತೋದಕ ಕೊಟ್ಟು ದಕ್ಷಿಣೆ ನೀಡಿ ವಿಧಿವತ್ತಾಗಿ ಬ್ರಾಹ್ಮಣ ಪೂಜೆ ಮಾಡಿದಂಗೆ ಪೂಜೆ ಮಾಡಿ ದೀರ್ಘದಂಡ ನಮಸ್ಕಾರ ಮಾಡಿದರು. ಅಲ್ಲಿದ್ದಂಥ ಜನ ಬೆರಗಾಗಿ ಹೋದ್ರಂತೆ. ಈ ಸಾತ್ವಿಕ ಬ್ರಾಹ್ಮಣನ ವಿಶಾಲ ಮನೋಭಾವವನ್ನು, ಪವಿತ್ರ ಭಾವನೆಯನ್ನು ಕಂಡು ಫಾದರ್ ಲೇಶ್ ಕೂಡ ತುಂಬ ಪ್ರಭಾವಿತರಾದರಂತೆ. ಅದರಂತೆ ಫಾದರ್ ಲೇಶ್ ಅವ್ರ ಮನಸ್ಸಿದೆಯಲ್ಲ, ನಾನು ಬ್ರಾಹ್ಮಣರ ಸಾಲಲ್ಲಿ ಊಟ ಕೊಡ್ಬೇಕಾ ನಾನು ಅಂದೇನೆ ಅವರು ಕೂತ ಅವ್ರು ಹಾಗೆ ಕೂತ್ಕೊಂಡು ಊಟ ಮಾಡಿದ್ರಲ್ಲ, ಅವ್ರದ್ದು ವಿಶಾಲ ಮನೋಧರ್ಮ ಅಲ್ವಾ. ಈ ಘಟನೆ ನನಗೆ ಯಾಕೆ ಮನಸ್ಸಿಗೆ ಹಿಡಿತದೆ ಅಂದರೆ, ಇವತ್ತು ಸಮಾಜವನ್ನು, ಜೀವನವನ್ನು ಜಾತಿ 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 ಅಂತ ತುಂಡು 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 ಮಾಡಿ ಹಾಕಿದೀವಲ್ಲ ನಾವು. ಅರವತ್ತು ವರ್ಷಗಳ ಹಿಂದೆ ಸಂಪ್ರದಾಯಗಳು ಹೆಚ್ಚು ಬಿಗಿಯಾಗಿದ್ದ ಕಾಲದೊಳಗೆ ಶೇಷಂ ಭಟ್ರು ಮತ್ತು ಫಾದರ್ ಲೇಶ್ ನಡೆದು ತೋರಿದ ಹಾದಿ ನಮಗೆ ಇವತ್ತು ಕೂಡ ಮಾದರಿ ಅಲ್ವೇ. ಇದನ್ನು ನಾನು ಸಂಸ್ಕೃತಿಯ ಶಿಖರ ಅಂತ ಕರೀತೇನೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.